ನಾನು ಒಂದು ಆಕಸ್ಮಿಕವಾಗಿ ಬಂದಂತಹ ಅತಿಥಿ. ಆದಾಗ್ಯೂ ಕೂಡ ಈ ಭಾಗದ ಜನಪ್ರಿಯ ಶಾಸಕರು ಮತ್ತು ಅತ್ಯಂತ ಬದ್ಧತೆಯುಳ್ಳ ಶಾಸಕರು ಮತ್ತು ಮಾಜಿ ಮಂತ್ರಿಗಳು, ಪ್ರಸ್ತುತ ದೆಹಲಿ ವಿಶೇಷ ಪ್ರತಿನಿಧಿಯಾಗಿರ್ತಕ್ಕಂಥ ಡಾಕ್ಟರ್ ಟಿ.ವಿ. ಜಯಚಂದ್ರ ಸಾಹೇಬರು ಮಾತಾಡಿದ್ದಾರೆ ಅಂದ್ರೆ, ಇಲ್ಲಿ ಬಂದು ಹೋಗಿದ್ದಾರೆ ಅಂದ್ರೆ ನಿಜಕ್ಕೂ ಅವರ ಶುಭ ಹಾರೈಕೆಗಳು, ಅವರ ವಿಶೇಷಗಳು ಖಂಡಿತ ಇದೆ ಅಂತಕ್ಕಂಥ ಭಾವಿಸ್ತಾ ಈಗಿನ್ನು ಮಾತಾಡ್ಕೊಂಡು ಹೋಗಿದ್ದಾರೆ. ಸೊ ಹಾಗಾಗಿ ಅವ್ರನ್ನ ಭೇಟಿಯಾಗಿ ಬಂದಂತಹ ನಾನು ಕುವೆಂಪು ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕ ಮತ್ತು ಇವತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಕರ್ನಾಟಕ ಸರ್ಕಾರದ ಕಾಡಗಲ್ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿದ್ದ ಸ್ನೇಹಿತರು, ಆತ್ಮೀಯರು, ಹಿತೈಷಿಗಳಾಗಿರ್ತಕ್ಕಂಥ ಮಹೇಶ್ ಅವರೇ ಮತ್ತು ಈ ವೇದಿಕೆಯಲ್ಲಿ ಇರ್ತಕ್ಕಂಥ ಈಗಿನ ಡಾಕ್ಟರ್ ಮಾತಾಡಿದ್ದಾರೆ ಮತ್ತು ನಮ್ಮ ಪಾಂಡುರಂಗಯ್ಯನವರೇ, ಬಹಳ ಮುಖ್ಯವಾಗಿ ಜಯಚಂದ್ರ ಸಾಹೇಬರು ಹೇಳ್ತಾ ಇದ್ರು, ನಾವು ಬರುವಾಗ ಪಾಂಡುರಂಗಯ್ಯನವರ ಕಮಿಟ್ಮೆಂಟ್, ಆ ಬದ್ಧತೆ, ಇಲ್ಲಿ ಪ್ರಾಂಶುಪಾಲರಾಗಿದ್ರು, ಅದ್ರ ಬಗ್ಗೆ ನಾವು ಕೇಳಿಸ್ಕೊಂಡು ಬಂದ್ವಿ. ಹಾಗಾಗಿ ಇವತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಅತಿಥಿಗಳೇ, ವೇದಿಕೆ ಮುಂದಿರ್ತಕ್ಕಂಥ ಅತಿಥಿ ಮಾನ್ಯರೇ, ಇವತ್ತು ಏನಿಲ್ಲ, ನಾನು ಒಬ್ಬ ಮೇಷ್ಟ್ರು, ನಾನು ಒಬ್ಬ ಶಿಕ್ಷಣ ರಂಗದಿಂದ ನಿಮ್ಮಂಗೆ ಹಳ್ಳಿಯಿಂದ ಒಂದು ಸಣ್ಣ ಸೆಟ್ಲ್ಮೆಂಟ್ ಇಂದ ಹುಟ್ಟಿ ಇವತ್ತು ಪ್ರಾಧ್ಯಾಪಕ ಮತ್ತು ವಿಶ್ವವಿದ್ಯಾಲಯದ ಡೀನ್ ಆಗಿದ್ದೇನೆ. ಇಷ್ಟು ಮಾತ್ರ ಹೇಳಬಲ್ಲೆ, ಪಾಂಡುರಂಗಯ್ಯರು ಏನ್ ಇವತ್ತು ಬೆಳ್ಳಿ ಹಬ್ಬ, ಈ ಶಾಂತಿನಿಕೇತನದ ಒಂದು ವಿದ್ಯಾಸಂಸ್ಥೆಯ ಬೆಳ್ಳಿ ಹಬ್ಬನ ಆಚರಿಸ್ತಾ ಇದ್ದಾರೆ. ನಿಜಕ್ಕೂ 25 ವರ್ಷಗಳ ಕಾಲ ಆ ಶಿಕ್ಷಣ ಸೇವೆ, ಈ ಶಿಕ್ಷಣ ದಾಸೋಹದ ಸೇವೆ ಇದೆಯಲ್ಲ, ನಿಜಕ್ಕೂ ಅದು ಅನನ್ಯವಾಗಿರ್ತಕ್ಕಂಥದ್ದು. ಇವತ್ತು ಭಾರತದಲ್ಲಿ ನಾವು ಇನ್ನೂ 74% ಅಂತೀವಿ ಸಾಕ್ಷರತೆ ಅದು ಲಿಟ್ರೇಚರ್ ಅಷ್ಟೇ. ಆದ್ರೆ ಶಿಕ್ಷಣ ಕೊಡೋ ಸಂಖ್ಯೆಯನ್ನು ನಾವು ಇನ್ನೂ ಎಷ್ಟಿದ್ದೇವೆ? ಸಾಕ್ಷರತೆ ಮತ್ತು 74%, ಅದು 74% ಶಿಕ್ಷಣ ಅಲ್ಲ. ಯಾಕಂದ್ರೆ ನಾವು ಇನ್ನೂ ಭಾರತೀಯ ಸಮಾಜದಲ್ಲಿ, ಭಾರತ ದೇಶದಲ್ಲಿ ನಿಮ್ಮಂತ ಔಪಚಾರಿಕವಾಗಿ ಓದ್ತಕ್ಕಂತ ಒಂದು ಸಂಖ್ಯೆ ತುಂಬಾ ಕಡಿಮೆ ಇದೆ. ಆ ನಿಟ್ಟಲ್ಲಿ ಅವರು ಯಾವ ಸೇವೆ ಮಾಡಿದ್ರು ಕೂಡ ಬಹಳ ಮುಖ್ಯ ಆಗೋದಿಲ್ಲ. ಶಿಕ್ಷಣ ಮತ್ತು ಆರೋಗ್ಯ ಸೇವೆ. ಈಗಿನ ಡಾಕ್ಟರ್ ಹೇಳ್ತಾ ಇದ್ರು, ನಮ್ಮ ದೇಶಕ್ಕೆ ಇವತ್ತು ಬಹಳ ಮುಖ್ಯವಾಗಿ ಬೇಕಕ್ಕಂಥದ್ದು ಉಳಿದ ಮೂಲಭೂತ ಸೌಕರ್ಯಗಳನ್ನ ಅಥವಾ ದಿನನಿತ್ಯದ ಊಟ ಉಪಚಾರಗಳು ಹೇಗೆ ಮಾಡ್ಕೊತಾರೆ, ನಮ್ಮ ದೇಶದ ಅಭಿವೃದ್ಧಿ ಬೇಕಕ್ಕಂಥವು ಬಹಳ ಮುಖ್ಯವಾಗಿ ಶಿಕ್ಷಣ ಮತ್ತು ಆರೋಗ್ಯ, ಇವೆರಡು ಬಹಳ ಮುಖ್ಯವಾದ ಸೂಚಿಗಳಿದ್ರೆ, ಸಂಪನ್ಮೂಲ ಇದ್ರೆ ಇವತ್ತು ದೇಶ ಸಹಜವಾಗಿ ಉದ್ಧಾರ ಆಗ್ತದೆ ಅಂತಕ್ಕಂಥ. ಅದರಲ್ಲೂ ಭಾರತದಿಂದ ಹಿಂದುಳಿದ ದೇಶದಲ್ಲಿ ಶಿಕ್ಷಣ ಇವತ್ತೆಲ್ಲ ನಮ್ಮೆಲ್ಲ ಸಮಸ್ಯೆಗಳಿಗೆ ಮೂಲ ಕಾರಣ ಶಿಕ್ಷಣ ಇಲ್ದಿರ್ತಕ್ಕಂಥದ್ದು. ಅಂತ ಶಿಕ್ಷಣವನ್ನ ಕ್ಷೇತ್ರ ಆಯ್ಕೆ ಮಾಡಿಕೊಂಡು ಪಾಂಡುರಂಗಯ್ಯನವರು ಒಂದು ಒಳ್ಳೆಯ ಸಂಸ್ಥೆಗಳನ್ನ ಕಟ್ಟಿ ಅದನ್ನ ಇವತ್ತು ಬೆಳ್ಳಿಯ ಆಚರಿಸಕ್ಕೆ ಖಂಡಿತ ಅತ್ಯಂತ ಶ್ಲಾಘನೀಯವಾದುದು. ಜೊತೆಗೆ ಬಹಳ ಮುಖ್ಯವಾಗಿ Today ಇದು education is a weapon ಅಂತಾರೆ, ಅದೇ ಒಂದು ಮೂಲ ಮಂತ್ರ, ಶಿಕ್ಷಣ ಯಾವುದಲ್ಲ ಅಂತಕ್ಕಂಥದ್ದು. ಸೊ ಅದು ಕ್ಷೇತ್ರ ಆಯ್ಕೆ ಮಾಡ್ಕೊಂಡ್ರೆ ನನ್ನ ವೈಯಕ್ತಿಕವಾಗಿ ಅಭಿನಂದಿಸ್ತಾ, ಇದೇ ರೀತಿ ಈ ಸಂಸ್ಥೆ ಮುಂದೆ ಒಂದು ಚಿನ್ನದ ಹಬ್ಬವನ್ನ ಒಂದು 50 ವರ್ಷಗಳನ್ನ, ಅದಕ್ಕಿಂತ ಜಾಸ್ತಿ ವರ್ಷಗಳನ್ನ ಆಚರಿಸಲಿ, ಒಳ್ಳೊಳ್ಳೆ ಗುಣಾತ್ಮಕವ ಶಿಕ್ಷಣವನ್ನ ಕೊಡ್ಲಿ. ಈಗಾಗಲೇ ನಮ್ಮ ಎಲ್ಲ ಸ್ನೇಹಿತರು ಹೇಳ್ದಂಗೆ ಸ್ಪರ್ಧಾತ್ಮಕ ಪರೀಕ್ಷೆನೂ ಸೇರ್ಕೊಂಡಂಗೆ ಒಳ್ಳೆ ಗುಣಾತ್ಮಕ ಕ್ವಾಲಿಟೇಟಿವ್ ಎಜುಕೇಶನ್ ಕೊಟ್ಟು ನೀವೆಲ್ಲ ಮುಂದಿನ ಪ್ರಜೆಗಳು, ಭವಿಷ್ಯದ ಒಳ್ಳೆಯ ನಾಗರಿಕರಾಗಲಿ ಅಂತ ಹೇಳ್ತಾ, ನಿಮ್ಮ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಳೋಕೆ ಈ ಶಿಕ್ಷಣ ಬಹಳ ಮುಖ್ಯ ಅಂತ ಹೇಳ್ತಾ, ನನಗೆ ಆಕಸ್ಮಿಕವಾಗಿ ಬರ್ತಾ ಇದ್ದ ನನಗಂತೂ ಬಹಳ ಅತ್ಯಂತ ಖುಷಿ ಆಯ್ತು. ಇವತ್ತೆಲ್ಲ ಅದೃಷ್ಟ ಅನ್ಕೊಂಡಿದ್ದೇನೆ ಅಂತ. ಶಿಕ್ಷಣ, ನಾನು ಶಿಕ್ಷಣ ಕ್ಷೇತ್ರದಿಂದ ಬಂದಿರೋದ್ರಿಂದ ಇವರ ಜೊತೆ ನಾನು ಕೂಡ ಒಬ್ಬ ಸಹಭಾಗಿಯಾಗಿ, ನಾನು ಕೂಡ ನಂದು ಕೂಡ ಇವತ್ತು ಅದೃಷ್ಟ ಐತೇನೋ ಅಂತಕ್ಕಂಥದ್ದು. ಅದು ಜಯಕುಮಾರ್ ಸಾಹೇಬ್ ಹೇಳಿದ್ರು. I wish all the best and good luck and ನಿಮ್ಗೆ ಇನ್ನೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಹಾರೈಸಿ ನನ್ನೆರಡು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.